ನಮಸ್ಕಾರ ರೀ. ಖರೆ ಹೇಳ್ಬೇಕಂತಂದ್ರೆ ನಾ ಬಂದಾಗಿಂದ ಭಾಳ ಎಕ್ಸೈಟೆಡ್ ಆಗಿನೇ, ನಂಗೆ ಭಾಳ ಭಾಳ ಖುಷಿ ಆತು. ಯಾಕಂದ್ರೆ ಒಂದು ಸಣ್ಣ ಹಳ್ಳಿಯಿಂದ ಇಲ್ಲಿ ಬಂದ ಒಂದು ದೊಡ್ಡ ತೆರೆಯೊಳಗೆ ನನ್ನನ್ನು ನೋಡ್ಕೊಳ್ಳೋದು, ಆ ಇಂಟ್ರೊಡಕ್ಷನ್ ವರ್ಷಾ ಡಿಗ್ರಜೆ ಅಂತಂದಾಗ ನಂಗೆ ಭಾಳ ಖುಷಿ ಆತು. ಸೊ ಆ್ಯಂಡ್ ನಂಗೆ ಕತಿನೂ ಭಾಳ ಇಷ್ಟ ಆಯ್ತು. ನಂಗೆ ಯೂಶ್ವಲಿ ನೀವು ನೋಡಿರ್ಬೋದು, ಈ ಮಹಾನಟಿ ಒಳಗೆ ಹೆಣ್ಮಕ್ಳ ಬಗ್ಗೆ ಒಂದು ಬೇರೆ ಹೆಣ್ಮಗಳನ್ನ ಪ್ರತಿನಿಧಿಸೋದಂದ್ರೆ ನನಗೆ ಯಾವತ್ತೂ ಭಾಳ ಇಷ್ಟ ಆಗ್ತದೆ. ಸೊ ಆ ಥರದ್ದೇ ಒಂದು ಹೆಣ್ಮಗಳ ನೋವನ್ನ ಪ್ರತಿನಿಧಿಸೋ ಥರ ಅಥವಾ ಒಂದು ಗಟ್ಟಿಗಿತ್ತಿ ಕ್ಯಾರೆಕ್ಟರ್ ಸಿಕ್ಕಿತ್ತು. ಸೊ ಭಾಳ ಮನಸ್ಫೂರ್ತಿಯಾಗಿ ಈ ಕ್ಯಾರೆಕ್ಟರ್ ಮಾಡಿದ್ದೀನಿ.
ಆಕ್ಟರ್ ಅಂತ ಬಂದಾಗ ಸ್ಕ್ರೀನ್ ಅಲ್ಲಿ ಕಾಣ್ಬೇಕು ಅಂತಿದ್ದಾಗ ತುಂಬಾ ಗ್ಲಾಮರ್ ಆಗಿ ಕಾಣ್ಬೇಕು ಅಂತ ಹೇಳಿ ಎಲ್ಲರ ಕನಸಿರುತ್ತೆ. ಸೊ ನೀವು ಮೊದಲಿನ ನಿಮ್ಮ ಶಾರ್ಟ್ ಮೂವಿ ಈ ಗ್ಲಾಮರ್ ಆಗಿ ಕಂಡಿದ್ದೀರಾ. ಸೊ ಇದಕ್ಕೆ ಏನ್ ಹೇಳ್ತೀರಾ?
ಮ್ಯಾಮ್, ಹೆಂಗಂದ್ರೆ ರೀ, ನಾ ಆ್ಯಕ್ಚುಲಿ ನನ್ನ ಕೆಲವೊಂದು ಹಳೆ ಎಪಿಸೋಡ್ಸ್ಗಳಲ್ಲಿ, ನಂದು ಎಪಿಸೋಡ್ಸಲ್ಲಿ ನಾ ಈ ಮಾತನ್ನು ಹೇಳಿದ್ದೆ. ಏನು ಅಂತಂದ್ರೆ, ನಾ ಹಳೆ ಒಂದು ನನ್ನ ಮಹಾನಟಿ ಹಳೆ ಎಪಿಸೋಡ್ಸ್ಗಳಲ್ಲಿ ನಾನು ಇದ್ರ ಬಗ್ಗೆ ಮಾತಾಡಿದ್ದೆ. ಏನಂತಂದ್ರೆ, ನನಗೊಂದು ಆ್ಯಕ್ಟಿಂಗ್ ಕೊಡಾಕತ್ತಾರ, ನನಗೊಂದು ರೋಲ್ ಕೊಡಾಕತ್ತಾರ ಅಂದ್ರೆ ನನಗೇನ ನಾ ನ್ಯಾಚುರಲ್ ಆಗಿ ಹೆಂಗೆ ಅದೀನಿ, ನಂಗೆ ಹಂಗೆ ಕಾಣಿಸ್ಕೋಬೇಕು, ಜನ ನನ್ನ ಹಂಗೆ ಪ್ರೀತಿ ಮಾಡ್ಬೇಕು, ನನಗೆ ಬೆಳ್ಳಗಾಗಿ ತೋರಿಸ್ಕೋಬೇಕಂತಿಲ್ಲ, ಅಂದ ಚಂದ ಕಾಣಿಸ್ಕೋಬೇಕಂತಿಲ್ಲ. ನಾ ಇಲ್ಲಿ ತನ ಬಂದಿದ್ದ ಥಾಟ್ ಏನಂತಂದ್ರೆ ರೀ, ಹೀರೋಯಿನ್ ಅಂತಂದ್ರೆ ಅದೊಂದು ಏನೋ ಮಟೀರಿಯಲ್ ಅಲ್ಲ, ಒಂದು ಹಿಂಗೆ ಸ್ಟ್ರಕ್ಚರ್ಡ್ ಮಾಡಿದಲ್ಲ. ಹೀರೋಯಿನ್ ಅಂದ್ರೆ ಅದೊಂದು ಕ್ಯಾರೆಕ್ಟರ್, ಅದೊಂದು ಪಾತ್ರ. ಸೊ ಅದಕ್ಕೆ ಬಣ್ಣ ಬೇಕು, ಕಪ್ಪು ಬೇಕು, ಬಿಳಿ ಬೇಕು, ಗ್ಲಾಮರಸ್ ಬೇಕು, ಡಿ ಗ್ಲಾಮರಸ್ ಬೇಕು. ಆ ಥರದ್ ನಾ ಅದನ್ನ ಬ್ರೇಕ್ ಮಾಡ್ಬೇಕಂತ ನಾ ಯಾವತ್ತೂ ಅನ್ಕೊಂಡಿರೇಕ್ರಿ. ಸೊ ಅದನ್ನ ಬ್ರೇಕ್ ಮಾಡೋ ಹಂಗ ನನ್ನ ಕ್ಯಾರೆಕ್ಟರ್ ಕೊಟ್ಟಿದ್ದ. ಸೊ ಮನಸ್ ತೃಪ್ತಿಯಾಗಿ ಭಾಳ ಖುಷಿಯಿಂದ ನನಗ್ ನಾನು ನ್ಯಾಚುರಲ್ ಆಗಿ, ನಾನು ಲಿಟ್ರಲಿ ಫೇಸ್ ವಾಶ್, ನನ್ನ ಮುಖನ ಫೇಸ್ ವಾಶ್ ಮಾಡ್ಕೊಂಡು ಬಂದು ಮಾಡಿರೋದು. ಒಂದು ಬೇಸ್ ಹಾಕ್ಲಿಲ್ಲ, ಒಂದು ಲಿಪ್ಸ್ಟಿಕ್ ಹಾಕಿಲ್ಲ, ಒಂದ್ ಕ್ರೀಮು ಹಾಕ್ಲಿಲ್ರಿ ನಾನು. ನನ್ನ ಬಣ್ಣ ಏನಿದೆ, ನನ್ನ ಮೊದಲನೇ ಮೂವಿ ಒಳಗೆ ನನ್ನ ನಿಜವಾದ ಬಣ್ಣದಿಂದ ನಾನು ಬಂದಿರೋದು ನನಗೆ ಭಾಳ ಅಂದ್ರೆ ಭಾಳ ಖುಷಿ ಅದ. ಇದೆ ಸರ್, ಅಂದ್ರ ಎಲ್ರು ಟಫ್ ಕಾಂಪಿಟೇಟರ್ ಅದಾರ್ರಿ. 16 ಜನ ಒಳಗ ಇವ್ರ 5 ಜನ ಫಿಲ್ಟರ್ ಮಾಡಿ ಇಲ್ಲಿ ತನ ತಗೊಂಡ್ ಬಂದಾರ. ಸೊ ಒಬ್ಬೊಬ್ರದ್ದು ಒಬ್ಬೊಂದೊಂದೊಂದ್ ಸ್ಟ್ರೆಂತ್ ಅದ, ಅವ್ರವ್ರ ಭಾಷೆಗಳ ಸ್ಟ್ರೆಂತ್ ಐತಿ, ಸೊ ಒಬ್ಬೊಬ್ರದ್ದು ಎಮೋಷನ್ ಸ್ಟ್ರೆಂತ್ ಅದಾವ. ಸೊ ಹಂಗೆಲ್ಲ ಐತಿ. ಬಟ್ ನನಗ್ ಭಾಳ ಕಾನ್ಫಿಡೆಂಟ್ ಅದ ರೀ. ಯಾಕಂತಂದ್ರ ನಾ ಇಡೀ ಅಂದ್ರ ಉತ್ತರ ಕರ್ನಾಟಕದಿಂದ ಬಂದಾಗಿರ್ಲಿ, ಅರ್ಧಕ್ಕರ್ಧ ಕರ್ನಾಟಕ ನನ್ನ ಸಪೋರ್ಟಿಂಗ್ ನಿಂತ್ಕೊಂಡದ, ಕರ್ನಾಟಕ ಜನತೆನೂ ನಾನು ಒಪ್ಕೊಂಡೈತ್ರಿ. ಸೊ ಭಾಳ ಹೋಪ್ ಅದ ರೀ. ಸೊ ನೋಡುನ್ರಿ ಏನಾಗ್ತದ ಫಿನಾಲೆ ಒಳಗೆ. Thank you sir, ನಮಸ್ಕಾರ.